ನೀವು ದಿನ ಅಡುಗೆ ಮಾಡ್ತೀರಾ, ಊಟ ಮಾಡ್ತೀರಾ, ಆದ್ರೆ ಅಡುಗೆ ಮನೆಯಲ್ಲಿ ನೀವು ಏನು ಮಾಡ್ತೀರೋ ಅದೇ ನಿಮ್ಮ ಜೀವನದ ಮೇಲೆ ಇಷ್ಟು ಪ್ರಭಾವ ಬೀರುತ್ತೆ ಅಂತ ನಿಮಗೆ ಗೊತ್ತಿದ್ಯಾ? ವಿಶೇಷವಾಗಿ ಮಹಿಳೆಯರೇ, ನಿಮ್ಮ ಕೈಯಿಂದ ಆಗೋ ಅಡುಗೆ ಮನೆಯಲ್ಲಿ ಮಾಡೋ ಒಂದು ಚಿಕ್ಕ ತಪ್ಪು ನಿಮಗೆ ಗೊತ್ತಿಲ್ಲದೇನೆ ಹಣ ನಿಲ್ಲೋದು, ಮನೆಯಲ್ಲಿ ಕಿರಿಕಿರಿ ಬರೋದು, ಆರೋಗ್ಯ ಕೆಡೋದು ಇವೆಲ್ಲಕ್ಕೂ ಕಾರಣವಾಗಿರಬಹುದು ಅಂತ ಹೇಳಿದ್ರೆ ನಂಬ್ತೀರಾ? ನಾವು ಮಾಡೋದು ತಪ್ಪು ಅಂತಲೇ ಅನ್ಸಲ್ಲ. ರಾತ್ರಿ ಪಾತ್ರೆ ಹಾಗೆ ಬಿಡೋದು, ಒಲೆ ಸ್ವಚ್ಛ ಮಾಡದೆ ಮಲಗೋದು, ಉಪ್ಪು, ಅಕ್ಕಿ ಖಾಲಿಯಾಗೋದು, ಇವೆಲ್ಲ ಸಣ್ಣ ವಿಷಯ ಅಂತ ಅನ್ಸುತ್ತೆ. ಆದ್ರೆ ಶಾಸ್ತ್ರ ಹೇಳೋದು ಬೇರೆ ಕಥೆ ಸ್ನೇಹಿತರೆ. ಅಡುಗೆ ಮನೆ ಅಂದ್ರೆ ಸಾಮಾನ್ಯ ಜಾಗ ಅಲ್ಲ, ಅದೇ ಅನ್ನಪೂರ್ಣೇಶ್ವರಿ ನೆಲೆಸೋ ಜಾಗ, ಅಗ್ನಿ ದೇವನ ವಾಸಸ್ಥಾನ. ಅಲ್ಲಿ ಆಗೋ ಅಪಚಾರಗಳು ನೇರವಾಗಿ ನಮ್ಮ ಜೀವನಕ್ಕೆ ಹೊಡೆತ ಕೊಡುತ್ತೆ. ಈ ವಿಡಿಯೋ ಕೊನೆವರೆಗೂ ನೋಡ್ರಿ. ನಿಮ್ಮ ಮನೆಗೆ ಯಾಕೆ ಶಾಂತಿ ಇಲ್ಲ, ಯಾಕೆ ಹಣ ಕೈಯಲ್ಲಿ ನಿಲ್ಲಲ್ಲ, ಅದಕ್ಕೆ ಕಾರಣ ಅಡುಗೆ ಮನೆಯಲ್ಲಿ ಇರಬಹುದಾ ಅಂತ ನಿಮಗೆ ಅರ್ಥವಾಗುತ್ತೆ. ಹಿಂದೂ ಧರ್ಮ ಮತ್ತು ವಾಸ್ತುಶಾಸ್ತ್ರದಲ್ಲಿ ಅಡುಗೆ ಮನೆಗೆ ಅತ್ಯಂತ ಪವಿತ್ರವಾದ ಸ್ಥಾನವಿದೆ. ಅಡುಗೆ ಮನೆಯು ಕೇವಲ ಆಹಾರ ತಯಾರಿಸುವ ಜಾಗವಲ್ಲ, ಅದು ಮನೆಯ ಶಕ್ತಿ ಕೇಂದ್ರವೂ ಹೌದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅಡುಗೆ ಮನೆಯು ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಅಗ್ನಿದೇವನ ವಾಸಸ್ಥಾನವಾಗಿದೆ. ಇಲ್ಲಿ ನಾವು ಮಾಡುವ ಸಣ್ಣ ತಪ್ಪುಗಳು ದೇವಿಯ ಕೋಪಕ್ಕೆ ಕಾರಣವಾಗುವುದಲ್ಲದೆ ಮನೆಯಲ್ಲಿ ದಾರಿದ್ರ್ಯ ಮತ್ತು ಅಶಾಂತಿಯನ್ನು ತಂದೊಡ್ಡಬಹುದು. ಇದೀಗ ಅಡುಗೆ ಮನೆಯಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶಗಳು ಯಾವುವು ಎಂದು ನೋಡೋಣ ಬನ್ನಿ. ಒಂದು. ಪಾತ್ರೆಗಳನ್ನು ರಾತ್ರಿ ತೊಳೆಯದೇ ಇಡುವುದು. ಅನೇಕರು ರಾತ್ರಿ ಊಟವಾದ ಮೇಲೆ ಪಾತ್ರೆಗಳನ್ನು ಸಿಂಕ್ನಲ್ಲಿ ಹಾಗೆಯೇ ಬಿಟ್ಟು ಬೆಳಿಗ್ಗೆ ತೊಳೆಯುತ್ತಾರೆ. ಶಾಸ್ತ್ರದ ಪ್ರಕಾರ ರಾತ್ರಿ ಹೊತ್ತು ಅಡುಗೆ ಮನೆಯಲ್ಲಿ ಎಂಜಲು ಪಾತ್ರೆಗಳನ್ನು ಇಡುವುದು ತಾಯಿ ಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿಯನ್ನು ಅಪಮಾನಿಸಿದಂತೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಿ ಅನಾರೋಗ್ಯ ಮತ್ತು ಹಣಕಾಸಿನ ಮುಗ್ಗಟ್ಟಿಗೆ ಕಾರಣವಾಗುತ್ತದೆ. ಎರಡು. ಉಪ್ಪು ಮತ್ತು ಹಾಲಿನ ಪಾತ್ರೆಗಳು ಖಾಲಿಯಾಗಬಾರದು. ಅಡುಗೆ ಮನೆಯಲ್ಲಿ ಯಾವಾಗಲೂ ಉಪ್ಪು, ಅಕ್ಕಿ ಮತ್ತು ಹಾಲಿನಂತಹ ಮೂಲವಸ್ತುಗಳು ಸಂಪೂರ್ಣವಾಗಿ ಖಾಲಿಯಾಗದಂತೆ ನೋಡಿಕೊಳ್ಳಬೇಕು. ಜ್ಯೋತಿಷ್ಯದಲ್ಲಿ ಉಪ್ಪು ಶುಕ್ರ ಮತ್ತು ಚಂದ್ರನ ಸಂಕೇತ. ಇವುಗಳು ಖಾಲಿಯಾಗುವುದು ಮನೆಯ ಅದೃಷ್ಟ ಕ್ಷೀಣಿಸುತ್ತಿದೆ ಎಂಬುದರ ಸೂಚನೆಯಾಗಿದೆ. ಇವುಗಳು ಸಂಪೂರ್ಣ ಖಾಲಿಯಾಗುವ ಮೊದಲೇ ಮರುಪೂರಣ ಮಾಡುವುದು ಸಮೃದ್ಧಿಗೆ ದಾರಿಯಾಗುತ್ತದೆ. ಮೂರು. ಒಲೆಯ ಮೇಲಿನ ಸ್ವಚ್ಛತೆ. ಗ್ಯಾಸ್ ಒಲೆ ಅಥವಾ ಚೂಲವು ಅಗ್ನಿದೇವನ ಪ್ರತಿರೂಪ. ಅಡುಗೆ ಮಾಡಿದ ನಂತರ ಒಲೆಯನ್ನು ಗಲೀಜಾಗಿ ಬಿಡುವುದು ರಾಹು ಮತ್ತು ಶನಿಯ ಕೆಟ್ಟ ದೃಷ್ಟಿಗೆ ಕಾರಣವಾಗಬಹುದು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಲೆಯನ್ನು ಸ್ವಚ್ಛಗೊಳಿಸುವುದರಿಂದ ಮನೆಯಲ್ಲಿ ಧನಧಾನ್ಯದ ಕೊರತೆ ಉಂಟಾಗುವುದಿಲ್ಲ. ನಾಲ್ಕು. ದಕ್ಷಿಣಾಭಿಮುಖವಾಗಿ ಅಡುಗೆ ಮಾಡುವುದು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮಾಡುವಾಗ ಮುಖವು ಯಾವಾಗಲೂ ಪೂರ್ವ ದಿಕ್ಕಿಗೆ ಇರಬೇಕು. ದಕ್ಷಿಣಾಭಿಮುಖವಾಗಿ ನಿಂತು ಅಡುಗೆ ಮಾಡುವುದು ಗೃಹಿಣಿಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಮತ್ತು ಮನೆಯಲ್ಲಿ ಕಿರಿಕಿರಿ ಉಂಟುಮಾಡುತ್ತದೆ.
ಐದು. ಆಹಾರವನ್ನು ಗೌರವದಿಂದ ತಯಾರಿಸಿ. ಸಂಜೆಯ ವೇಳೆ ಅಡುಗೆ ಮನೆಯಲ್ಲಿ ಕಸ ಗುಡಿಸುವುದು ಲಕ್ಷ್ಮಿಗೆ ಅಪಚಾರವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ, ಆಹಾರವನ್ನು ಗೌರವದಿಂದ ತಯಾರಿಸಿ ಬಡಿಸುವುದರಿಂದ ಮನೆಯ ಸದಸ್ಯರ ನಡುವೆ ಪ್ರೀತಿ ಹೆಚ್ಚುತ್ತದೆ ಮತ್ತು ಜಾತಕದಲ್ಲಿನ ದೋಷಗಳು ಕ್ರಮೇಣ ನಿವಾರಣೆಯಾಗುತ್ತವೆ. ಆರು. ಮುರಿದ ಪಾತ್ರೆಗಳನ್ನು ಬಳಸಬೇಡಿ. ಅಡುಗೆ ಮನೆಯಲ್ಲಿ ಮುರಿದ ಪಾತ್ರೆಗಳನ್ನು ಬಳಸಬೇಡಿ. ಇದು ರಾಹುವಿನ ಪ್ರಭಾವ ಹೆಚ್ಚಿಸಿ ಕಲಹಕ್ಕೆ ಕಾರಣವಾಗುತ್ತದೆ. ಸದಾ ಈಶಾನ್ಯ ಮೂಲೆಯಲ್ಲಿ ಕುಡಿಯುವ ನೀರನ್ನು ಇಡುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ಆರ್ಥಿಕ ಸುಭಿಕ್ಷೆ ನೆಲೆಸುತ್ತದೆ. ಏಳು. ಅಡುಗೆ ಮನೆ ಸ್ವಚ್ಛವಾಗಿರಲಿ. ಅಡುಗೆ ಮನೆಯು ಸ್ವಚ್ಛವಾಗಿದ್ದರೆ ಮಾತ್ರ ಆ ಮನೆಯಲ್ಲಿ ಸುಖ, ಶಾಂತಿ ನೆಲೆಸುತ್ತದೆ. ದೀಪ ಹಚ್ಚುವುದು ಮತ್ತು ಅಡುಗೆ ಮನೆಯನ್ನು ಪವಿತ್ರವಾಗಿಟ್ಟುಕೊಳ್ಳುವುದು ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರವಾಗಲು ಇರುವ ಸುಲಭ ಮಾರ್ಗವಾಗಿದೆ. ಈ ಸಣ್ಣ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಸಕಾರಾತ್ಮಕ ಬದಲಾವಣೆ ತರಬಲ್ಲವು. ಅಡುಗೆ ಮನೆಯನ್ನು ಪವಿತ್ರವಾಗಿಟ್ಟರೆ ಅದು ಕೇವಲ ಊಟ ನೀಡುವುದಲ್ಲ, ಆರೋಗ್ಯ, ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಇಂದಿನಿಂದಲೇ ಈ ಸಣ್ಣ ನಿಯಮಗಳನ್ನು ಪಾಲಿಸಿ. ನಿಮ್ಮ ಮನೆಗೆ ಮಹಾಲಕ್ಷ್ಮಿಯ ಶಾಶ್ವತ ಕೃಪೆ ಪಡೆಯಿರಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕುಟುಂಬದವರಿಗೆ ಶೇರ್ ಮಾಡಿ. ಇನ್ನಷ್ಟು ಧಾರ್ಮಿಕ ಮತ್ತು ವಾಸ್ತು ಜ್ಞಾನಕ್ಕಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.